ನಮಸ್ಕಾರ ಗ್ರಾಹಕರೇ, ನಾವು ಇವತ್ತು ಯಮುನಾ ಪವರ್ ವೀಡರ್ ಬಗ್ಗೆ ನೋಡೋಣ ಬನ್ನಿ. ಇದರಲ್ಲಿ 9 HP ಕೊಟ್ಟಿರೋದ್ರಿಂದ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಕೆಸರುಗದ್ದೆಯಲ್ಲಿ ಕೆಲಸ ಮಾಡ್ತಿರುವಾಗ ಜಾರಿ ಬೀಳಲು ತುಂಬಾ ಅವಕಾಶಗಳಿದೆ. ನೀವು ಆ ಥರ ಜಾರಿ ಬೀಳುವಾಗ ಸ್ಟಾರ್ಟಲ್ಲಿ ಇದ್ರೆ ಏನಾದರೂ ಅನಾಹುತಗಳು ಆಗುತ್ತೆ. ಆದ್ರೆ ನಮ್ಮ ಯಮುನಾ ಪವರ್ ವೀಡರ್ಲಿ ಆ ಥರ ಏನೂ ಇಲ್ಲ. ನೀವು ಜಾರಿ ಬೀಳೋ ಥರ ಅಥವಾ ನೀವು ಅದರಿಂದ ಕೈ ತೆಗೆದ್ರೇನೆ ಸಾಕು, ಇದು ಆಟೋಮೆಟಿಕ್ ಆಗಿ ಆಫ್ ಆಗಿಬಿಡುತ್ತೆ. ಯಾಕೆಂದ್ರೆ ಇದರಲ್ಲಿ ಸೇಫ್ಟಿ ಕ್ಲಚ್ ಕೊಟ್ಟಿರ್ತೀವಿ. ಮುಖ್ಯವಾಗಿ ಇದರಲ್ಲಿ ನಾವು ಅಡ್ಜಸ್ಟಬಲ್ ಹ್ಯಾಂಡಲ್ ಕೊಟ್ಟಿದ್ದೀವಿ. ಇದರಿಂದ ನಿಮ್ಮ ಹೈಟಿಗೆ ತಕ್ಕಂತೆ ನೀವು ಇಟ್ಕೊಂಡು ಇದನ್ನ ನೀವು ಯೂಸ್ ಮಾಡ್ಬೋದು. ಇದರ ಸ್ಪೆಸಿಫಿಕೇಶನ್ ಏನಂದ್ರೆ 4 ಸ್ಟ್ರೋಕ್ ಇಂಜಿನ್, 9 HP ಮತ್ತೆ 270 cc. ಇದರಲ್ಲಿ 5 ಲೀಟರ್ ಅಷ್ಟು ಪೆಟ್ರೋಲ್ ಹಿಡಿಯುತ್ತೆ. 3600 RPM ಇರುತ್ತೆ. ಇದರಲ್ಲಿ gear reverse gear, first gear ಮತ್ತು ಸೆಕೆಂಡ್ ಗೇರ್ ಇರುತ್ತೆ. ಇದರಲ್ಲಿ ಈ ಬ್ಲೇಡ್ಗಳಿಂದ 3ರಿಂದ 5 ಅಡಿಯಷ್ಟು ಅಗಲಕ್ಕೆ ಕೆಲಸ ಮಾಡುತ್ತೆ. ಇದರಲ್ಲಿ ಮುಕ್ಕಾಲು ಅಡಿಯಷ್ಟು ಆಳಕ್ಕೆ ನೀವು ಕೆಲಸ ಮಾಡುತ್ತೆ. ಇದರಲ್ಲಿ HDP attach ಮಾಡ್ಕೋಬಹುದು, ಟ್ರೋಲಿ ಅಟ್ಯಾಚ್ಮೆಂಟ್ ಮಾಡ್ಕೋಬಹುದು. ಅದರಿಂದ 500 ಕೆಜಿಯಷ್ಟು ನೀವು ಎಳ್ಕೊಂಡು ಹೋಗ್ಬೋದು. ಅಟ್ಯಾಚ್ಮೆಂಟ್ ಅಂತ ನೋಡಿದ್ರೆ 40 blade, ridger, leveller, side disc. Yamuna power weeder ವಿಡಿಯೋವನ್ನ ನಿಮ್ಮ ರೈತ ಬಂಧುಗಳಿಗೂ ಶೇರ್ ಮಾಡಿ, ಅವರಿಗೂ ಇದು ಉಪಯೋಗವಾಗಲಿ. ಧನ್ಯವಾದಗಳು.